ಇಂದು ಕರಡಿ ಕಾಡಾನೆ ಮತ್ತೆ ವಿಕ್ರಾಂತ್ ಕಾಡಾನೆ ಒಂದು ದೊಡ್ಡ ಫೈಟೇ ನಡೀತಿದೆ. ಹೌದು, ಅರೇಳಿ ಭಾಗ, ಸಕಲೇಶ್ಪುರ ಅರೇಳಿ ಭಾಗ ಒಂದು ಕಡೆಗರ್ಜಿ ಅಂತ ಇದೆ. ಅಲ್ಲಿ ಕರಡಿ ಕಾಡಾನೆ ಕಾಣಿಸ್ಕೊಂಡಿದೆ, ಒಂದೇ ಕಾಣಿಸ್ಕೊಂಡಿಲ್ಲ. ಕೆಲವು ದಿನಗಳಿಂದ ವಿಕ್ರಾಂತ್ ಎಂಬ ಆನೆ ಜೊತೆ ಓಡಾಡ್ತಾ ಇತ್ತು. ಅದು ಕೂಡ ಒಂಟಿ ಸಲಗ, ಅದು ಕೂಡ ಬಹುಶಃ ಮದದಲ್ಲಿತ್ತು ಅನಿಸುತ್ತೆ. ಆದ್ರೆ ಇವತ್ತು ಒಂದು ದೊಡ್ಡ ಮಟ್ಟಿಗೆ ಫೈಟ್ ನಡೆದಿದೆ. ಸುಮಾರು ಅರ್ಧ ಗಂಟೆಗಳ ಕಾಲ ಒಂದು ಫೈಟ್ ನಡೆದಿದೆಯಂತೆ. ಅಲ್ಲಿದ್ದಂಥ ಸ್ಥಳೀಯರು, ಊರಿನವರು ಹೇಳಿದಂಥ ಮಾತಿದು. ತುಂಬಾ ಅಂದ್ರೆ ತುಂಬಾನೇ ರೋಚಕಕರವಾಗಿ ಒಂದು ಫೈಟ್ ನಡೀತಂತೆ. ಅಂದ್ರೆ ಒಂದು ಗದ್ದೆ ಟೈಮ್, ಅಂದ್ರೆ ಗದ್ದೆ ಭಾಗದಲ್ಲಿ ಒಂದು ಕಾಡಾನೆಗಳು ಕಾಳಗ ಎಂಬುದು ಬಹಳಷ್ಟು ರೀತಿ ಅದನ್ನ ತಡೆಯೋಕ್ಕಂತೂ ಯಾರ ಕೈಲಿಂದನೂ ಸಾಧ್ಯ ಇಲ್ಲ. ಸೊ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಒಂದು ಕೋಪದಲ್ಲಿರುತ್ತರ ಒಂದು ಕಾಡಾನೆಗಳು ಸಿಕ್ಕಾಪಟ್ಟೆ ಫೈಟ್ ನಡೀತಂತೆ. ಸಾಕಷ್ಟು ರೀತಿಯಲ್ಲಿ ಜನರು ಕೂಡ ಆತಂಕವಾಗಿದ್ರು, ಎಲ್ಲಿ ಊರೊಳಗಡೆ ನುಗ್ಬಿಡುತ್ತೆ, ಎಲ್ಲಿ ಮನೆ ಬಳಿ ಬಂದ್ಬಿಡುತ್ತೆ ಅಂತ. ಆದ್ರೆ ಮನೆ ಬಳಿ ಏನು ಬಂದಿಲ್ಲ, ಅಲ್ಲೇ ಫೈಟ್ ಮಾಡಿದೆ ವಿಕ್ರಾಂತ್ ಮತ್ತೆ ಕರಡಿ ಕಾಡಾನೆ. ಕರಡಿ ಕಾಡಾನೆಯ ಒಂದು ಫೈಟ್ ಅನ್ನು ಎಲ್ಲಿ ತನಕ ಎಲ್ಲೂ ಕೂಡ ನೋಡಿರಲಿಲ್ಲ. ಕೇವಲ ಒಂದು ಮನುಷ್ಯರನ್ನು ಅಟ್ಟಾಡಿಸುವುದು, ಈ ರೀತಿ ಬೆರೆಸುವುದು ಎಲ್ಲವನ್ನೂ ಕೂಡ ಮಾಡ್ತಿತ್ತು. ಆದ್ರೆ ಇದೀಗ ಮೊದಲ ಬಾರಿಗೆ ಕರಡಿ ಕಾಡಾನೆ ಈ ರೀತಿಯ ಒಂದು ಫೈಟ್ ಮಾಡಿರೋದು, ಅಂದ್ರೆ ಧೂಳೆಬ್ಬಿಸುವ ರೀತಿ ಫೈಟ್ ಮಾಡಿರುವುದು ಕಡೆಗರ್ಜೆ ಅಂತ ಒಂದು ಊರಿದೆ ಒಂದು ಭಾಗದಲ್ಲಿ, ಅಂದ್ರೆ ಸಕಲೇಶ್ಪುರ ಅರೇಳಿ ಭಾಗದಲ್ಲಿ ವಿಕ್ರಾಂತ್ ಎಂಬ ಒಂದು ಆನೆ, ಅದು ಕೂಡ ಒಂದು ರೀತಿಯಲ್ಲಿ ಬಲಿಷ್ಠವಾದಂಥ ಆನೆ, ಒಟ್ಟಿಗೆನೇ ಇರೋದು. ಆದ್ರೆ ಕೆಲವು ದಿನಗಳಿಂದ ಒಟ್ಟಿಗೆ ಇದ್ರೂ ಕೂಡ ಈಗ ನೋಡಿ ಫೈಟ್ ಮಾಡಿದೆ. ಏನು ಅಂತ ಗೊತ್ತಿಲ್ಲ. ಆದ್ರೆ ಈಗ ಫೈಟ್ ಮಾಡಿದೆ, ಸ್ವಲ್ಪ ಹೊತ್ತು ಆದ್ಮೇಲೆ ಅಲ್ಲಿಂದ ಜಾಗ ಖಾಲಿ ಮಾಡಿದೆ, ಮತ್ತೆ ಕಾಡು ಸೇರ್ಕೊಂಡಿರ್ಬೇಕು, ಮತ್ತೆ ಒಂದಾಗಿರ್ಬೇಕು, ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಫೈಟ್ ನಡೆದಿರೋದಂತೂ ನಿಜ. ಅಲ್ಲಿದ್ದಂಥ ಸ್ಥಳೀಯರು ಕೂಡ ಫುಲ್ ಕಂಪ್ಲೀಟ್ ಆಗಿ ಶಾಕ್ ಆಗ್ತಾರೆ, ಅಚ್ಚರಿ ಪಡ್ತಾರೆ. ಅವರು ಕೂಡ ಈ ರೀತಿಯ ಒಂದು ಫೈಟ್ ಅನ್ನ ನೋಡೇ ಇರಲಿಲ್ಲ. ಇದು ಮೊದಲ ಬಾರಿಗೆ ನೋಡಿದಂಥ ಫೈಟ್ ಅಂತ ಕಾರಣ ತುಂಬಾ ಜನ ಸೇರಿದ್ರು. ಅಲ್ಲಿ ದೂರದಿಂದ ಮನೆ ಮೇಲೆ ಹತ್ಕೊಂಡು ನೋಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ರಸ್ತೆಗಳಲ್ಲಿಯೂ ಕೂಡ ಓಡಾಡಿದೆ ವಿಕ್ರಾಂತ್ ಮತ್ತು ಕರಡಿ ಕಾಡಾನೆ. ಸೊ ನೀವಿಲ್ಲಿ ಫುಟೇಜ್ ಅನ್ನ ನೋಡ್ತಿರ್ಬೋದು. ಸೊ ವಿಡಿಯೋನ ಹಾಕಕ್ಕಾಗಲ್ಲ, ಯಾಕಂದ್ರೆ ಒಂದು ಕಾರಣಾಂತರಗಳಿಂದ ಒಂದು ಕಾಪಿರೈಟ್ಸ್ ಆಗಿರ್ಬೋದು, ಇಶ್ಯೂಗಳು ಕೂಡ ಕ್ರಿಯೇಟ್ ಆಗುತ್ತೆ. ಹೀಗಾಗಿ ಒಂದು ವಿಡಿಯೋನ ಪೋಸ್ಟ್ ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಒಂದು ಫೋಟೋಸನ್ನ ಮಾತ್ರ ಪೋಸ್ಟ್ ಮಾಡೋಕ್ಕೆ ಸಾಧ್ಯ.